ಬಹಳ ಕಳವಳಕಾರಿ ವಿಚಾರ. ಈಗಷ್ಟೇ ಓ ಮನಸ್ಸೇ ತುಸು ನಿಧಾನಿಸು ಈ ಒಂದು ಪುಸ್ತಕವನ್ನು ಪರಿಚಯ ಮಾಡಿದೆ. ಅದು ವಿಶೇಷವಾಗಿ ಪುರುಷರಿಗೆ ಬರೆದಂಥ ಪುಸ್ತಕ. ಅದು ನಿಧಾನಿಸಬೇಕು, ಏನೋ ಒಂದು ಗುರಿಯನ್ನು ತಲುಪಬೇಕು ಅನ್ನೋ ಉದ್ದೇಶದಿಂದ ಶಕ್ತಿ ಮೀರಿ ಓಡುವ ಪ್ರಯತ್ನ ಗಂಡಸರಲ್ಲೇ ಹೆಚ್ಚು ಅದು. ಹಾಗಾಗಿ ಒಂದು ಸಲ ವಿಫಲ ಆಗ್ತೇನೆ ಅಂತ ಅನ್ನಿಸ್ಬಿಟ್ರೆ ಪರ್ಯಾಯ ಮಾರ್ಗಗಳೇ ಇಲ್ಲ ಅನ್ನೋ ಒಂದು ಒತ್ತಡಕ್ಕೆ ಸಿಲುಕಿ ಪುರುಷರು ಆತ್ಮಹತ್ಯಾ ಪ್ರಯತ್ನ ಪಡ್ತಾರಂತೆ 70%ರಷ್ಟು. ಅದರಲ್ಲೂ ಈ ಪ್ರಯತ್ನಕ್ಕೆ ತುತ್ತಾಗುವ ವಯಸ್ಸು ಯಾವುದು ಅಂತ ಹೇಳ್ತಂದರೆ 25 ವರ್ಷಗಳಿಂದ 39 ವರ್ಷಗಳ ನಡುವಿನ ಪುರುಷರು ಈ ರೀತಿ ಆತ್ಮಹತ್ಯೆಗೆ ಪ್ರಯತ್ನಿಸ್ತಾ ಇದ್ದಾರಂತೆ. ಅದರಲ್ಲೂ ಬೆಂಗಳೂರು ನಗರ ಮೊದಲ ಸ್ಥಾನದಲ್ಲಿ ಇದೆಯಂತೆ. ಒಂದು ಸಲ ಆತ್ಮಹತ್ಯೆಗೆ ಪ್ರಯತ್ನಿಸಿ ಅಕಸ್ಮಾತ್ ಏನಾದರೂ ಬದುಕಿದರೆ ಮತ್ತೆ ಆತ್ಮಹತ್ಯೆಗೆ ಪ್ರಯತ್ನಿಸುವವರ ಪ್ರಮಾಣ ಸಾಕಷ್ಟು ಕಡಿಮೆ ಇದೆ, 1.19ರಷ್ಟು ಮಾತ್ರ. ಆದರೆ ಬೆಂಗಳೂರಿನ ಅನೇಕ ಆಸ್ಪತ್ರೆಗಳಲ್ಲಿ, ಮುಖ್ಯವಾಗಿ ನಿಮ್ಹ್ಯಾನ್ಸ್, ವಿಕ್ಟೋರಿಯಾ, KC general ಮತ್ತು ಬೌರಿಂಗ್ ಆಸ್ಪತ್ರೆಗಳಲ್ಲಿ ಯಾರು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿರ್ತಾರೋ, ಪ್ರಯತ್ನ ಪಟ್ಟಿರ್ತಾರೋ ಅಂತಹವರಿಗೆಲ್ಲ ಸರಿಯಾದ ಆಪ್ತ ಸಲಹೆ ಮಾರ್ಗದರ್ಶನ ಕೊಡುವ ವ್ಯವಸ್ಥೆ ಉಂಟು. ಹಾಗಾಗಿ ಆತ್ಮಹತ್ಯೆಯ ವಿಚಾರ ಬಂತು ಅಂದರೆ ದಯವಿಟ್ಟು ನಿಮ್ಮ ಆಪ್ತರೊಡನೆ ಹಂಚಿಕೊಳ್ಳಿ. ಆಪ್ತರು ಯಾರೂ ಇಲ್ಲ ಸರ್ ಅಂದರೆ ದಯವಿಟ್ಟು ಈ ಆಸ್ಪತ್ರೆಗಳಿಗೆ ಬಂದು ಇಲ್ಲಿ ಇರ್ತಕ್ಕಂಥ ಆಪ್ತ ಸಲಹೆಗಾರರು ಅಥವಾ ಮನೋವೈದ್ಯರು ಯಾರಿದ್ದಾರೆ ಅವರ ಜೊತೆ ಹಂಚಿಕೊಳ್ಳಿ. ಸಮಸ್ಯೆಗೆ ಪರಿಹಾರ ಆತ್ಮಹತ್ಯೆ ಅಲ್ಲ, ಪ್ರತಿಯೊಂದು ಸಮಸ್ಯೆಗೂ ಒಂದಲ್ಲ ಒಂದು ಪರಿಹಾರ ಇದ್ದೇ ಇದೆ ಅನ್ನೋ ನಂಬಿಕೆಯಲ್ಲಿ ಬದುಕನ್ನು ಮುಂದುವರಿಸಬೇಕಾ.